Hi guys, ಎಲ್ಲರಿಗೂ ನಮಸ್ಕಾರ. ನಮ್ಮ ಶ್ರೀ ಶಿವ್ ವ್ಲಾಗ್ ಚಾನಲ್ಗೆ ಮತ್ತೆ ಸ್ವಾಗತ. ನಾನಿವತ್ತು ನಮ್ಮ ಮನೆ ಫ್ರಿಡ್ಜ್ ಟೂರ್ ಮಾಡ್ತಾಯಿದ್ದೀನಿ. ಸೊ ಇದು ಬಂದು ಸ್ಯಾಮ್ಸಂಗ್ದು ಫೈವ್ ಸ್ಟಾರು. ಸೊ ನಮ್ಮದು ಚಿಕ್ಕದೇ, ನಾವು ಮೂರೇ ಜನ ಇರೋದಕ್ಕೆ ನಾವೇನು ಭಾಳ ದೊಡ್ಡದು ತೊಗೊಂಡಿಲ್ಲ. ಸೊ ನನಗೆ ಒಂದು ವಾರಕ್ಕಾಗೋಷ್ಟು ತರಕಾರಿ ಇಟ್ಕೊಳ್ಳೋದಕ್ಕೆ ಇದು ಭಾಳ ಕನ್ವೀನಿಯೆಂಟಾಗಿರುತ್ತೆ. ಸೊ ಇದು ತೊಗೊಂಡು ತ್ರೀ ಇಯರ್ಸ್ ಮೇಲೆ ಆಯಿತು, ಈಗಲೂ ಏನೂ ಪ್ರಾಬ್ಲಮ್ ಬಂದಿಲ್ಲ, ಚೆನ್ನಾಗಿದೆ. ಸೊ ನಾನು ಹೆಂಗೆ ಫ್ರಿಜ್ನ ಆರ್ಗನೈಸ್ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಈ ವಿಡಿಯೋಲಿ ತೋರಿಸ್ತೀನಿ. ಇದರಲ್ಲಿ ಬಂದು ನಾನು ಇಲ್ಲಿಂದ ಹೋಗ್ತೀನಿ. ಸೊ ಇದು ನಾನು ಕರಿಬೇವು ಫ್ರೆಶ್ ಆಗಿ ತಂದಿರ್ತೀನಲ್ಲ, ಸೊ ಅದನ್ನು ನಾನು ಈ ಥರ ಬಾಕ್ಸ್ ಮಾಡಿ ಇಟ್ಕೊತೀನಿ. ಹಾಗೆ ಕೊಬ್ಬರಿನೂ, ಹಸಿ ಕೊಬ್ಬರಿನೂ ಈ ಥರ ಕಟ್ ಮಾಡಿ ಈ ಥರ ಒಂದು ಬಾಕ್ಸ್ ಮಾಡಿ ಇಟ್ಕೊತೀನಿ. ಸೊ ನಂಗೆ ಈಸಿಯಾಗಿ ತೊಗೊಳೋದಕ್ಕೆ ಈಸಿ ಆಗುತ್ತೆ. ಸೊ ಇದೆಲ್ಲ ನನ್ನ ಮಗನ ಚಾಕ್ಲೇಟ್ಸು ಅದೆಲ್ಲ ಏನಾದರೂ ಉಳಿದಿದ್ರೆ ಅದನ್ನ ಇಡ್ತೀನಿ. ಹಾಗೆ ಸಾಸಸ್ಸು ಇಲ್ಲಿಟ್ಟಿದ್ದೀನಿ. ಆಮೇಲೆ ನಾನು ಇದು ಬೆಳ್ಳುಳ್ಳಿನ ಕವರಲ್ಲಿ ಹಾಕಿಡ್ತೀನಿ. ಸೊ ಕವರಲ್ಲಿ ಹಾಕಿಟ್ಟರೆ ಎದು ಭಾಳ ದಿನ ಕೆಡೋದಿಲ್ಲ. ಸೊ ಅದಕ್ಕೆ ಕವರಲ್ಲಿ ಹಾಕಿ ಫ್ರಿಜ್ಜೊಳಗೆ ಇಡ್ತೀನಿ. ಹೂವದ್ದು ಹೂವನೂ ಫ್ರೆಶ್ ಆಗಿ ಬಾಕ್ಸ್ಗೆ ಹಾಕಿಟ್ಟರೆ ಭಾಳ ದಿನ, ಒಂದು ವಾರಕ್ಕಾಗೋಷ್ಟು ಹೂವು ತರ್ತೀನಿ. ಸೊ ಅದನ್ನು ಇಲ್ಲಿಟ್ಟಿದ್ದೀನಿ. ಇದು ಕರಿಬೇವು ಉಳಿದಿರೋದು ಕವರ್ ಹಾಕಿಟ್ಟಿದ್ದೀನಿ. ಹಾಗೆ ಇದರಲ್ಲಿ ಎಲ್ಲ ಥರ ಸೊಪ್ಪಿಟ್ಟಿರ್ತೀನಿ, ಅದನ್ನು ನಾನು ಬೇಕಾದಾಗ ತೆಗೆದು ವಾಶ್ ಮಾಡಿ ಯೂಸ್ ಮಾಡ್ತೀನಿ. ಇದು ಅವರೆಕಾಯಿ, ಇವತ್ತು ಸಂತೆಗೆ ಹೋಗಿದ್ದೆ, ಸೊ ಅವರೆಕಾಯಿ ತಂದಿದ್ದೀನಿ. ಮತ್ತು ಈ ಥರ ಬಾಕ್ಸಸ್ ಮಾಡಿದ್ದೀನಿ ನಾನು ಎಲ್ಲದಕ್ಕೂ. ಇದರಲ್ಲಿ ಟೊಮೆಟೊ ಒಂದರಲ್ಲಿ, ಹಾಗೆ ಕ್ಯಾರೆಟು ಮತ್ತು ಜಿಂಜರು ಅದನ್ನೆಲ್ಲ ನಾನು ಯಾವಾಗ ಬೇಕೋ ಅವಾಗ ತೆಗೆದು ವಾಶ್ ಮಾಡಿ ಯೂಸ್ ಮಾಡ್ತೀನಿ. ಈ ಥರ ಕಂಪಾರ್ಟ್ಮೆಂಟ್ಸ್ ಮಾಡಿಟ್ಟಿದ್ದೀನಿ. ಮತ್ತು ಮೆಣಸಿನಕಾಯಿ, ಮತ್ತು ಇದು ಬಟಾಣಿ, ಮತ್ತು ಇದು ಬೀನ್ಸು. ಸೊ ಈ ಥರ ಎಲ್ಲ ನಾನು ಶಾರ್ಟ್ಸ್ ಇದಾಗಿ ಮತ್ತು ಏನಾದರೂ ಉಳಿದಿದ್ರೆ ಈ ಥರ ಬಾಕ್ಸ್ ಮಾಡಿಟ್ಟಿರ್ತೀನಿ. ಸೊ ತರಕಾರಿಗಳಲ್ಲಿ ಇಲ್ಲಿರ್ತೀನಿ. ಮತ್ತು ಎಲ್ಲಾದರೂ ಇದು ಫ್ರೂಟ್ಸ್ ಎಲ್ಲ ಸಪ್ರೇಟ್ ಇಡ್ತೀನಿ, ಏನು ಫ್ರಿಡ್ಜ್ ಒಳಗೆ ಇಡೋದಿಲ್ಲ. ಏನಾದರೂ ಹಾಳಾಗುವಂಥವಿದ್ರೆ ಅಷ್ಟೇ ಇಡ್ತೀನಿ. ಸೊ ಇದರಲ್ಲಿ ನಾನು ಐಸ್ ಕ್ಯೂಬ್ಸ್ ಇಟ್ಕೊಂಡಿದ್ದೀನಿ. ಹಾಗೆ ಇದು ಫೇಶಿಯಲ್ ರೋಲ್ ಅಂತ ಬರುತ್ತಲ್ಲ, ಸೊ ಅದನ್ನ ಇಟ್ಟಿದ್ದೀನಿ. ಸೊ ಇಷ್ಟೇ ನಮ್ಮ ಫ್ರಿಡ್ಜ್ ಸ್ಟೋರು, ಚಿಕ್ಕದಾಗಿದೆ ನಮ್ಮದು ಫ್ರಿಜ್ಜು. ಸೊ ಈ ಥರ ಇದೆ ನಮ್ಮ ಫ್ರಿಡ್ಜ್ ಸ್ಟೋರು. ಈ ಥರ ನಾನು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಚಿಕ್ಕದಾಗಿ. ಸೊ ನಮ್ಗೆ ಇದೇ ಎನಫ್ ಅನಿಸುತ್ತೆ, ಜಾಸ್ತಿ ಏನೂ ಅಗತ್ಯ ಇಲ್ಲ. ಸೊ ಅದಕ್ಕೆ ನಾನು ಚಿಕ್ಕದಾಗಿ ಫ್ರಿಜ್ ತೊಗೊಂಡು ತ್ರೀ ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಭಾಳ ಯೂಸ್ ಆಗಿದೆ ನನಗೂ. ಸೊ ಇದು ನಿಮಗೆ ಶಾರ್ಟ್ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ ಹಾಕ್ತೀನಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋ ಸಿಗೋಣ. ಎಲ್ಲರಿಗೂ ನಮಸ್ಕಾರ.